ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದ ಅರಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು. ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಹರೆಯದ ಅರಮನೆ ಬಾಗಿಲ ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ದೇವಲೋಕದ ಮುಗಿಲಿಂದ ಕಾಲು ಜಾರಿದ ರತಿಯವಳು ನನ್ನವಳು ಕಾರಂಜಿ. ಪ್ರೇಮಲೋಕದ ವನದಲ್ಲಿ ಗಿಣಿಯು ಸೋಕದ ಹಣ್ಣಿವಳು ನನ್ನವಳು ಅಪರಂಜಿ. ಕೋಟಿ ಕಣ್ಣನ್ನು ದಾಟಿ ನನ್ನ ಕಣ್ಣನ್ನೇ ಮೀಟಿ ನಿಂತ ರಥಾನ ಎಳೆದು ನನ್ನ ವೃತಾನ ಮುರಿದು ಒಲವಿನ ಹಾಲಲಿ ಆ ಚೆಲುವಿನ ಜೇನಲಿ ಆ ಬದುಕಿನ ಬಾಯಿಗೆ ಚುಂಬಿಸುತ್ತಾ ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದ ಅರಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ಮಾಯ ಮಾಡಿ ಮನದಲ್ಲಿ ಪ್ರೇಮ ಶಾಸನವ ಕಡೆದವನು ನನ್ನವನು ಕಲೆಗಾರ. ನಾನು ನೀನು ಒಂದೆಂದು ಭಾವಲಿಪಿಯಲಿ ಬರೆದವನು ನನ್ನವನು ಮನಚೋರ. ನಾನು ಹೂಬಿಟ್ಟ ಮಳ್ಳಿ ಇವನ ಮೈಯಲ್ಲಿ ಬಳ್ಳಿ, ಸುಕ್ಕಿ ಸುವಾಲೆಯಂತೆ ನಾವು ಒಂದಾದೆವಿಲ್ಲಿ. ಪದಗಳ ಪೋಣಿಸಿ ಆ ಸ್ವರಗಳ ಸೇರಿಸಿ ಆ ಪ್ರೇಮದ ರೂಪವ ತೋರಿಸುವ ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಹರೆಯದ ಅರಮನೆ ಬಾಗಿಲ ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದ ಅರಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು.
ಧನ್ಯವಾದಗಳು ಸ್ನೇಹಿತರೆ. ಈ ಹಾಡನ್ನು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಶುಭ ದಿನ.